ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. ಉತ್ತರ ಕರ್ನಾಟಕ ಮ್ಯಾಕ್ಸಿ ಕ್ಯಾಬ್ ಮತ್ತು ಮೋಟಾರ್ ಕ್ಯಾಬ್ ಚಾಲಕ ಹಾಗೂ ಮಾಲೀಕರ ಒಕ್ಕೂಟ ಕೇಂದ್ರ ಸಾರಿಗೆ ಇಲಾಖೆಯ ಆದೇಶದಂತೆ ರಾಜ್ಯದ ಸಾರಿಗೆ ಇಲಾಖೆಯು ನೀಡಿರುವ ಮ್ಯಾಕ್ಸಿ ಕ್ಯಾಬ್ ಮತ್ತು ಮೋಟಾರ್ ಕ್ಯಾಬ್ ವಾಹನಗಳಿಗೆ ಪ್ಯಾನಿಕ್ ಬಟನ್, ಜೆಪಿಎಸ್ ಎಂಬ ಅವೈಜ್ಞಾನಿಕ ಸಾಧನವನ್ನು ಅಳವಡಿಸುವ ಆದೇಶ ನೀಡಿರುವುದು ತುಂಬಾ ದುರದೃಷ್ಟವಾಗಿದ್ದು, ರಾಜ್ಯದ ಎಲ್ಲ ಮ್ಯಾಕ್ಸಿ ಕ್ಯಾಬ್ ಮತ್ತು ಮೋಟಾರ್ ಕ್ಯಾಬ್ ಚಾಲಕ ಮಾಲೀಕರು ತುಂಬಾ ಅಸಹಾಯಕರಾಗಿದ್ದು, ಕೇಂದ್ರ ಸರ್ಕಾರ ನಿಗದಿಪಡಿಸಿರುವ ದರ ಆರು ಸಾವಿರ ರೂಪಾಯಿ ಪ್ಯಾನಿಕ್ ಬಟನ್ ಮತ್ತು ಜೆಪಿಎಸ್ ಎರಡು ಸೇರಿ ಇರುತ್ತದೆ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಸಾರಿಗೆ ಇಲಾಖೆಯದವರು ತಮಗೆ ಬೇಕಾದ ಹನ್ನೆರಡು ಕಂಪನಿಗಳಿಗೆ ಮಾತ್ರ ಟೆಂಡರ್ ನೀಡಿ ಅದಕ್ಕೆ ದುಪ್ಪಟ್ಟು ದರ ಮೋಟಾರ್ ಕ್ಯಾಬ್ಗಳಿಗೆ ವಸೂಲಿ ದಂಧೆ ನಡೆಸಿದ್ದಾರೆ. ಪ್ರವಾಸೋದ್ಯಮದಲ್ಲಿ ಹಿಂದುಳಿದ ವರ್ಗದವರು, ಪದವೀಧರರು, ನಿರುದ್ಯೋಗಿಗಳು, ಅತಿ ಕಡು ಬಡವರು ಅಲ್ಲಿ ಇಲ್ಲಿ ಸಾಲ ಮಾಡಿ ಹೊಟ್ಟೆ ಪಾಡಿಗಾಗಿ ತಮ್ಮ ಕುಟುಂಬ ನಿರ್ವಹಣೆ ಮಾಡಲು ಈ ಉದ್ಯಮದಿಂದ ಅವಲಂಬಿತರಾಗಿದ್ದಾರೆ. ಆದ್ದರಿಂದ ಈ ಕೂಡಲೇ ಕಡ್ಡಾಯ ಆದೇಶವನ್ನು ಸರ್ಕಾರ ಕೈ ಬಿಡಬೇಕು ಎಂದು ಮತ್ತು ತೆರಿಗೆ ವಿನಾಯಿತಿ ಮಾಡಬೇಕು ಎಂದು ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತಿದ್ದಾರೆ.
ವಿಧಾನಸೌಧ ಮೂರನೇ ಮಹಡಿ, ಬೆಂಗಳೂರು ಇವರಿಗೆ. ವಿಷಯ: ಮ್ಯಾಕ್ಸಿ ಕ್ಯಾಬ್ ಮತ್ತು ಮೋಟಾರ್ ಕ್ಯಾಬ್ ವಾಣಿಜ್ಯ ವಾಹನಗಳಿಗೆ ಜಿಪಿಎಸ್ ಮತ್ತು ಪ್ಯಾನಿಕ್ ಬಟನ್ ಹಠ ಅಳವಡಿಸುವ ಮತ್ತು ರಿಫ್ಲೆಕ್ಟಿವ್ ಟೇಪ್ ಅಳವಡಿಸುವ ಬಗ್ಗೆ ಆದೇಶ ಮಾಡಿರುವುದನ್ನು ರದ್ದುಪಡಿಸುವ ಕುರಿತು. ಮಾನ್ಯರೇ, ಸ- ಕೇಂದ್ರ ಸಾರಿಗೆ ಇಲಾಖೆ ಆದೇಶದಂತೆ ರಾಜ್ಯದ ಸಾರಿಗೆ ಇಲಾಖೆಯು ನೀಡಿರುವ ಮ್ಯಾಕ್ಸಿ ಕ್ಯಾಬ್ ಮತ್ತು ಮೋಟಾರ್ ಕ್ಯಾಬ್ ವಾಣಿಜ್ಯ ವಾಹನಗಳಿಗೆ ಪ್ಯಾನಿಕ್ ಬಟನ್, ಜಿಪಿಎಸ್ ಮತ್ತು ಅವೈಜ್ಞಾನಿಕ ಸಾಧನವನ್ನು ಅಳವಡಿಸುವ ಆದೇಶ ನೀಡಿರುವುದು ತುಂಬಾ ದುರ ದುರದೃಷ್ಟಕವಾದುದು. ರಾಜ್ಯದ ಎಲ್ಲ ಮ್ಯಾಕ್ಸಿ ಕ್ಯಾಬ್ ಮತ್ತು ಮೋಟಾರ್ ಕ್ಯಾಬ್ ವಾಣಿಜ್ಯ ವಾಹನ ಚಾಲಕ ಮಾಲೀಕರಿಗೆ ನುಂಗಲಾರದ ಬಿಸಿ ತುಪ್ಪವಾಗಿದೆ. ಇದರಿಂದ ರಾಜ್ಯದ ಎಲ್ಲ ಮ್ಯಾಕ್ಸಿ ಕ್ಯಾಬ್ ಮತ್ತು ಮೋಟಾರ್ ಕ್ಯಾಬ್ ಚಾಲಕ ಮಾಲೀಕರು ತುಂಬಾ ಅಸಹಾಯಕರಾಗಿದ್ದು, ಇಂತಹ ಅವೈಜ್ಞಾನಿಕ ಸಾಧನವನ್ನು ಅಳವಡಿಸಲು ಕೇಂದ್ರ ಸರ್ಕಾರ ನಿಗದಿಪಡಿಸಿರುವ ದರ ಆರು ಸಾವಿರ ರೂಪಾಯಿಗಳು ಪ್ಯಾನಿಕ್ ಬಟನ್ ಮತ್ತು ಜಿಪಿಎಸ್ ಎರಡೂ ಸೇರಿ ಇರುತ್ತದೆ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಯ- ಸಾರಿಗೆ ಇಲಾಖೆಯವರು ತಮಗೆ ಬೇಕಾದ ಹನ್ನೆರಡು ಕಂಪನಿಗಳಿಗೆ ಮಾತ್ರ ಟೆಂಡರ್ ಟೆಂಡರ್ ನೀಡಿ ಅದಕ್ಕೆ ದುಪ್ಪಟ್ಟು ದರ ಮ್ಯಾಕ್ಸಿ ಕ್ಯಾಬ್ಗಳಿಗೆ ಹದಿನಾಲ್ಕು ಸಾವಿರ ರೂಪಾಯಿಗಳಿಂದ ಹದಿನಾರು ಸಾವಿರ ರೂಪಾಯಿ ಹಾಗೂ ಮ್ಯಾಕ್ಸಿ ಮೋಟಾರ್ ಕ್ಯಾಬ್ಗಳಿಗೆ ಹದಿನಾಲ್ಕು ಸಾವಿರದಿಂದ ಹದಿನಾರು ಸಾವಿರ ರೂಪಾಯಿ ಹಾಗೂ ಮ್ಯಾಕ್ಸಿ ಕ್ಯಾಬ್ಗಳಿಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ವಸೂಲು ಮಾಡಿ ವಸೂಲಿ ಮಾ- ದಂಧೆ ಮಾಡುತ್ತಿದ್ದು ನಡೆಸಿದ್ ನಡೆಸಿದ್ದು ಇರುತ್ತದೆ. ಈಗಾಗಲೇ ಸರ್ಕಾರ ಶೇಕಡಾ ಮೂರರಷ್ಟು ತೆರಿಗೆ ಸೆಸ್ಸನ್ನು ಹೆಚ್ಚಿಗೆ ಮಾಡಿದ್ದು, ಡೀಸೆಲ್ ದರ ಸಹ ದುಬಾರಿ ಮಾಡಿದ್ದು ಇರುತ್ತದೆ. ಈ ಪ್ರವಾಸೋದ್ಯಮ ಉದ್ಯಮ ಉದ್ಯಮದಲ್ಲಿ ಹಿಂದುಳಿದ ವರ್ಗದವರು, ಪದವೀಧರರು, ನಿರುದ್ಯೋಗಿಗಳು, ಅತಿ ಕಡುವು ಬಡವರು ಅಲ್ಲಿ ಇಲ್ಲಿ ಸಾಲ ಸೋಲ ಮಾಡಿ ಹೊಟ್ಟೆಪಾಡಿಗಾಗಿ ತಮ್ಮ ಕುಟುಂಬ ನಿರ್ವಹಣೆ ಮಾಡಲು ಈ ಉದ್ಯಮದಿಂದ ಅವಲಂಬಿತರಾಗಿದ್ದಾರೆ. ಕೋ- ಕೋವಿಡ್ ಲಾಕ್ಡೌನ್ನಿಂದ ಮತ್ತು ರಾಜ್ಯ ಸರ್ಕಾರದ ಶಕ್ತಿ ಯೋಜನೆಯಿಂದ ನಮ್ಮ ಪ್ರವಾಸೋದ್ಯಮಕ್ಕೆ ತುಂಬಾ ನಷ್ಟವಾಗಿದ್ದು, ಡೀಸೆಲ್ ಹಾಗೂ ತೆರಿಗೆಯನ್ನು ಮತ್ತು ವಾಹನದ ಸಾಲವನ್ನು ಕುಟುಂಬದ ನಿರ್ವಹಣೆ, ಮಕ್ಕಳ ಶಿಕ್ಷಣದ ವೆಚ್ಚವನ್ನು ವೆಚ್ಚವನ್ನು ಹೊಂದಿಸಲಾಗದೆ ಹೆಣಗಾಡ ಹೆಣಗಾಡುತ್ತಿರುವಾಗ ಜಿಪಿಎಸ್ ಮತ್ತು ಪ್ಯಾನಿಕ್ ಬಟನ್ ಅಳವಡಿಕೆ ಮ್ಯಾಕ್ಸಿ ಕ್ಯಾಬ್ ಮತ್ತು ಮೋಟಾರ್ ಕ್ಯಾಬ್ ವಾಣಿಜ್ಯ ಮಾಲೀಕರು ಮತ್ತು ಚಾಲಕರಿಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಾಗಿದೆ. ಆದ್ದರಿಂದ ಈ ಕೂಡಲೇ ಕಡ್ಡಾಯ ಆದೇಶವನ್ನು ಸರ್ಕಾರ ಕೈ ಬಿಡಬೇಕೆಂದು ಮತ್ತು ತೆರಿಗೆ ವಿನಾಯಿತಿ ಮಾಡಬೇಕೆಂದು ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ.
ಮೇಡಮ್, ಇದು ಇಮಿಡಿಯೇಟ್ ಆಕ್ಷನ್, ಅದು ಒಂದ್ ಸ್ವಲ್ಪ ಕ್ರಮ ವಹಿಸ್ಬೇಕು ಮೇಡಮ್.
ಇಲ್ಲ ಇದರಿಂದ ಏನಿದೆ ರೀ, ಲೈಸೆನ್ಸ್ ನಮ್ದು ಪಾಸಿಂಗ್ ಆಗೋಲ್ರಿ.
ಸ್ವಲ್ಪ ಇಮಿಡಿಯೇಟ್ ಆಕ್ಷನ್ ತಗೊಳ್ರಿ.
ನೂರು ಇದ್ರೆ ಎರಡು ನೂರು ಗಾಡಿ ಹಂಗೆ ನಿಂತಿದ್ದಾವ್ರಿ. ಈಗ ನಮ್ಗೆ ನಿರ್ವಹಣೆ ಮಾಡ್ಬೇಕಂತ ಕುಟುಂಬದ ಭಾಳ ಪ್ರಾಬ್ಲಮ್ ಇದೆ. ಸ್ವಲ್ಪ ಜಲ್ದಿ ಆದಷ್ಟು ಪಾಸಿಂಗ್ ಮಾಡ್ಲಿಕ್ಕೆ ಕೊಡ್ರಿ ಮೇಡಮ್. ಯಾಕಂದ್ರೆ G P R S panic button ಕಡ್ಡಾಯವಾಗಿ ಇದ್ರ ಪಾಸಿಂಗ್ ಮಾಡ್ತೇನೆ ಅಂತ ಅಂತಾರೆ. ನಮ್ಮ ಕಡೆ ದುಡ್ಡು ಇಲ್ಲ, ಎಲ್ಲಾ ಚಾಲಕರ ಕಡೆ.
ಮೇಡಮ್,
ಅದನ್ನ ಒಂದ್ ಸ್ವಲ್ಪ ಬಗೆಹರಿಸಿ.
ಈಗ ಮತ್ತೊಂದು ಮನವಿ, ಒಂದು ಮತ್
ಆಲ್ರೆಡಿ ಮೇಡಮ್ ಶಕ್ತಿ ಯೋಜನೆದಿಂದ ಸತ್ಯಾನಾಶ ಆಗ್ಬಿಟ್ಟೇವೆ ನಾವು. ಟ್ಯಾಕ್ಸಿ ಅವ್ರದ್ದು ಏನು ಉಳಿದಿಲ್ರಿ ಮೇಡಮ್. ಈ ಯೋಜನೆಗಳೆಲ್ಲ ನಮ್ಮನ್ನ ಹಾಳು ಮಾಡಾಕ ಬಂದವು. ಇನ್ನು ಬದುಕೋದು ಅತಿ ಕಠಿಣ ಆಗೈತಿ ಮೇಡಮ್. ಈ ಆದೇಶನ ಕೈ ಬಿಡ್ಬೇಕಂತ ಸರ್ಕಾರ ಒತ್ತಾಯ ಮಾಡ್ತೀವಿ.
ಇನ್ನೊಂದು ಮನವಿ ಏನಂದ್ರೆ, ಸರ್ಕಾರ ನಮ್ಗೆ ಗಡುವು ಸೆಪ್ಟೆಂಬರ್ ಹತ್ತನೇ ತಾರೀಕು ಒಳಗ್ ಒಳಗನೆ ಕೂಡಿಸ್ಕೊಡ್ರಿ ಅಂತ ಗಡುವು ಕೊಟ್ಟಾರ. ಆದ್ರೂ ಮತ್ತೆ ಇವರು ಆರ್ ಟಿ ಓದಲ್ಲಿ ಕಡ್ಡಾಯವಾಗಿ ನೀವು ಕೂಡಿಸ್ಲೇಬೇಕಂತೇಳಿ ಎಫ್ ಸಿ ಮಾಡಕತ್ತಿಲ್ಲ. ಮತ್ತೆ ಕೆ ಎಸ್ ಆರ್ ಟಿ C ಬಸ್ಸಿಗೆ ಮಾಡಕತ್ತಾರ. ಅವ್ರಿಗೊಂದು ನ್ಯಾಯ, ನಮ್ಗೊಂದು ನ್ಯಾಯ ಆಗತೈತಿ. ಸ್ವಲ್ಪ ಪ್ಲೀಸ್ ದಯವಿಟ್ಟು ನಮ್ಮ ಈಗ ನಿಂತಿದ್ದೆಲ್ಲ ಮಾಡಕ ಅನುಕೂಲ ಮಾಡಿಕೊಡ್ರಿ.
ಈ ತಮ್ಮ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸಾರಿಗೆ ಸಚಿವರಿಗೆ ನಾವು ತಲುಪಿಸ್ತೇವೆ.